ಜ್ಞಾನಿ ಸತ್ಪುರುಷ ಅವನಲ್ಲಿ ಯಾವ ಕರ್ಮಗಳನ್ನು ಮಾಡಬೇಕು ಅನ್ನೋದಿಲ್ಲ. ಕರ್ಮಗಳನ್ನು ಯಾವಾಗ ಮಾಡಕ್ಕೆ ಹಚ್ತಾನ ಮಾಡ್ತಾನ. ದೇಹ ಭಾವ ಇದ್ದಾವ, ಜಗತ್ತಿನಲ್ಲಿ ಸುಖಭಾವ ಇದ್ದಾವ, ಕರ್ಮಗಳನ್ನು ಮಾಡ್ತಾನೆ. ಯೋಗೀಶ್ವರ ಅಥವಾ ಜ್ಞಾನಿ ಸಾಮಾನ್ಯನಿಗೆ ಅವನು ಕರ್ಮ ಮಾಡಕತ್ತಾನ ಅನಿಸಿದ್ರೂ ಸುದೇಕ ಕರ್ಮಗಳನ್ನು ಅವ ಮಾಡ್ತಾ ಇರೋದಿಲ್ಲ. ಪ್ರಾರಬ್ಧ ಕರ್ಮ ಅಷ್ಟೇ ನಡೀತಿರ್ತೈತಲ್ಲಿ. ಪ್ರಾರಬ್ಧ ಕರ್ಮ ಶರೀರಕ್ಕೆ ಇರ್ತೈತಿ. ಸಾಮಾನ್ಯ ಶರೀರ ನೋಡ್ತಾನೆ, ಅವರು ಕರ್ಮ ಮಾಡಕತ್ತಾರಲ್ರಿ. ದುರಿತ ಕರ್ಮ ಅಂತ ನಡೆದಿಲ್ಲ ಅವನತ್ತಲ್ಲಿ. ಅವನತ್ತಲ್ಲಿ ಸತ್ಕರ್ಮಗಳನ್ನು ಮಾಡಬೇಕನ್ನೋ ಬಯಕೆನೂ ಉಳಿದಿರೋದಿಲ್ಲ. ಚಲೋ ಆಗಲಿ ಅಂತನೂ ಇಲ್ಲ, ಕೆಟ್ಟ ಆಗಲಿ ಅಂತನೂ ಇಲ್ಲ. ಒಳ್ಳೆಯದನ್ನು ಬಯಕೆನೂ ಇಲ್ಲ, ಕೆಟ್ಟ ಬಯಕೆನೂ ಇಲ್ಲ. ಬಯಕೆ ಒಳ್ಳೆಯದರ ಇರಲಿ, ಕೆಟ್ಟದ್ದರ ಇರಲಿ, ಬಯಕೆ ಐತೆ ಅಂದ್ರೆ ಇದರಿಂದ ಆಸೆ ಐತೆ ಅಂತ. ಎಲ್ಲರೂ ಸುಖವಾಗಿರಲಿ ಅಂತಂದ್ರೆ ಅದರಿಂದ ತನಗೂ ಸುಖವಾಗಲಿ ಅನ್ನೋ ಭಾವ ಇರ್ತೈತೆ ಅಲ್ಲಿ ಹಿಂದೆ. ಯೋಗೀಶ್ವರಿಗೆ ಯಾವ ಭಾವನೆ ಇಲ್ಲ ಇಲ್ಲ. ಅವ ಎಂಥ ಕರ್ಮ ಮಾಡ್ತಾನ? ಹಂಗಂದ್ರೆ ಅವನಿಂದ ಕರ್ಮಗಳು ಯಾವ ನಡೀದಿಲ್ಲ ಅಂದ್ರೆ ನಡೀತಿರ್ತಾವ. ಪ್ರಾರಬ್ಧ ಕರ್ಮ ನಡೀತಿರ್ತೈತಿ. ಹೆಂಗೆ ಕಾಲ ತನ್ನಷ್ಟಕ್ಕೆ ತಾನೇ ನಡ್ಕೊಂತ ಹೋಗಿರ್ತಾವು, ಆದ್ರೆ ಮನಸ್ಸು ಬೇರೆ ವಿಚಾರದಾಗ ಲಯ ಆಗಿರ್ತೈತಿ. ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಮನಸ್ಸಿನೊಳಗೆ ಏನೋ ಚಿಂತೆ ಮಾಡ್ತಿರ್ತಾನ, ಏನೋ ವಿಚಾರ ಮಾಡ್ತಿರ್ತಾನ, ಬುದ್ಧಿ ಎಲ್ಲೆಲ್ಲೋ ಲೆಕ್ಕ ಹಾಕ್ತಿರ್ತೈತಿ. ಆದ್ರೆ ಕಾಲು ತನ್ನೇ ತಾನೇ ನಡ್ಕೋತ ಹೋಗ್ತಿರ್ತಾವೆ. ಕಣ್ಣು ತನ್ನೇ ತಾನೇ ರೋಡ್ ಮೇಲೆ ದೃಷ್ಟಿ ಬೀರ್ತಿರ್ತಾವೆ. ಆದ್ರೆ ಇದ್ರ ಒಳಗೆ ಅಂತಃಕರಣದ ಪಾತ್ರ ಇಲ್ಲ. ಅಂತಃಕರಣ ಅಲ್ಲಿ ಪಾತ್ರ ವಹಿಸಿಲ್ಲ. ಅದಕ್ಕೆ ಅಂತಃಕರಣಕ್ಕೆ ಹಚ್ಕೊಂಡು ಯಾರು ಮಾಡ್ತಾರಲ್ಲ, ಮನಸ್ಸಿನಿಂದ ಬುದ್ಧಿಯಿಂದ ಫಲದ ಅಪೇಕ್ಷೆ ಇಟ್ಕೊಂಡು ಮಾಡತಕ್ಕಂಥ ಕರ್ಮಗಳನ್ನು ಯೋಗೀಶ್ವರ ಮಾಡೋದಿಲ್ಲ ಅಂತ ಹೇಳ್ತಾರೆ. ಫಲದ ಅಪೇಕ್ಷೆ ಯಾವುದೂ ಇಲ್ಲ ಅವ ಅದಕ್ಕೆ ಈ ಯಾವ ಕರ್ಮಗಳನ್ನು ಮಾಡೋದಿಲ್ಲ. ಕರ್ಮ ಬಂಧನಕ್ಕೆ ಸತ್ಕರ್ಮಗಳನ್ನು ಮಾಡಲಿ, ದುರಿತ ಕರ್ಮವನ್ನು ಮಾಡಲಿ, ಚಲೋ ಕೆಲಸನಾರ ಮಾಡಿರಲಿ, ಕೆಟ್ಟ ಕೆಲಸನ ಮಾಡಿದ್ರಿ. ಚಲೋದು ಮಾಡಿದರೆ ಚಲೋ ಫಲ, ಕೆಟ್ಟದನ್ನು ಮಾಡಿದರೆ ಕೆಟ್ಟ ಫಲ. ಒಳ್ಳೆಯ ಕೆಲಸ ಮಾಡಿದರೆ ಒಳ್ಳೆಯ ಫಲ, ಕೆಟ್ಟ ಕೆಲಸ ಮಾಡಿದರೆ ಕೆಟ್ಟ ಫಲ. ಅದಕ್ಕೆ ಯೋಗೀಶ್ವರನಾದವನು ಕರ್ಮವನ್ನು ಮಾಡ್ತಾನ ಅಂದ್ರೆ ಮಾಡೋದಿಲ್ಲ. ಸಾಮಾನ್ಯವಾಗಿ ಹಂಗೆ ಅನಿಸ್ತದೆ. ಉಣ್ಣುವುದು, ಉಡುದು, ತೊಡುದು, ಇವನ ಕರ್ಮ ಅಂತ ತಿಳ್ಕೊಂಡಿರ್ತಾನೆ. ಕೆಲವೊಂದಿಷ್ಟು ಮಂದಿ ಕರ್ಮಗಳನ್ನು ಮಾಡ್ತಿರ್ತಾರೆ. ಸಾಕಷ್ಟು ಜನದ ಉದಾಹರಣೆ ಐತಿ. ಜೀವನ ಮುಕ್ತರಾದರೂ ಸುದ್ದಕ್ಕೆ ನಿತ್ಯ ಕರ್ಮಗಳ ಶರೀರಕ್ಕೆ ಪರಿಪಾಠ ಆಗಿರ್ತಾವೆ, ಅದನ್ನು ನಡೀತಿರ್ತಾವೆ. ಅದರೊಳಗೆ ಎಳ್ಳಷ್ಟು ಅವ್ರದ್ದು ಅಂತಃಕರಣ ಭಾಗಿಯಾಗಿರೋದು. ಅದಕ್ಕೆ ಎಲ್ಲ ಯಾವಾಗ ಹತ್ಕೊಂತಾವ ಬೆನ್ನು, ಯಾವ್ದನ್ನ ಅಂತಃಕರಣದಿಂದ ಮಾಡ್ತೇವೆ ಅವು ಬೆನ್ನು ಹತ್ತಾವ. ಅಂತಃಕರಣದಿಂದ ಮಾಡಕ್ಕೆ ಹಚ್ಚೋದು ಏನು ಮಾಡ್ತಾವು ಅವು? ಒಂದೊಂದು ದುರ್ಗುಣಗಳಿಂದ ಸದ್ಗುಣಗಳಿಂದ ಕೆಲಸ ಶುರು ಆಕ್ಕಾವಲ್ಲಿ. ಗುಣಾತೀತನಿಗೆ ಯಾವ ಕರ್ಮಗಳು ನಡೆಯೋಕ್ಕೆ ಸಾಧ್ಯ ಐತಿ? ಸುಗುಣಗಳು ಇಲ್ಲ, ಸದ್ಗುಣಗಳು ಇಲ್ಲ, ದುರ್ಗುಣಗಳು ಇಲ್ಲ, ಗುಣಾತೀತವ. ಮನಬುದ್ಧಿಯಾದಿಗಳಲ್ಲಿ ಯಾವ ಭಾವನೂ ಇಲ್ಲ, ಭಾವಾತೀತ. ಅವನೆಂತ ಮಾಡೋಕ್ಕೆ ಸಾಧ್ಯ ಐತಿ? ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಾರೆ ಅವ್ರು. ನಿಜವನ್ನು ತಿಳಿದ ಮೇಲೆ ಮಾಡಬೇಕನ್ನೋ ಇಚ್ಛಾ ಉಳಿದೇ ಇಲ್ಲ. ಒಳ್ಳೆಯದಾಗಲಿ ಅನ್ನೋ ಭಾವನೂ ಇಲ್ಲ, ಕೆಟ್ಟದ್ದಾಗಲಿ ಅನ್ನೋ ಭಾವನೂ ಇಲ್ಲ, ನನ್ನವರು ಅನ್ನೋದು ಇಲ್ಲ, ನಿನ್ನವರು ಅನ್ನೋದು ಇಲ್ಲ, ಭೇದ ಭಾವ ಅನ್ನೋದು ಇಲ್ಲ. ಅಲ್ಲಿ ಕಾಮ ಕ್ರೋಧಾದಿಗಳಿಲ್ಲ, ಮೋಹ ಮದ ಮತ್ಸರಾದಿಗಳಿಲ್ಲ ಅಂತ ಅಂತಃಕರಣದಿಂದ ಕರ್ಮಗಳು ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಅಂತಃಕರಣ ಆದಾಗ ನಿಜವಾದ ಯೋಗೀಶ್ವರ ಅನಿಸ್ಕೊಂತಾನ, ಜ್ಞಾನಿ ಅನ್ಸ್ಕೊಂತಾನ. ಮತ್ತು ಈ ಅಂತಃಕರಣದೊಳಗೆ ಇವು ಯಾವರ ಇದ್ದರೂ ಅಲ್ಲೇ ಆ ಜ್ಞಾನಿ ಅನ್ಸ್ಕೊಳೋದಿಲ್ಲ, ಅಥವಾ ಅವನಲ್ಲಿ ಅಂತಃಕರಣದಲ್ಲಿ ಆನಂದದ ಭಾವ ಇರುವುದಿಲ್ಲ, ಜೀವನ ಮುಕ್ತನಾಗಕ್ಕೆ ಸಕ್ಕಿಲ್ಲ. ಅದಕ್ಕೆ ನಿಜವನ್ನ ಅರಿತ ಮೇಲೆ ಯೋಗಿಗೆ ಇನ್ನೊಂದು ಪದ್ಯ ಹೇಳ್ತಾರಲ್ಲ, ಯಾವ ಕರ್ಮದ ಕಾಟ, ಅವ್ನಿಗೆ ಯಾವ ಕರ್ಮನೂ ಇಲ್ಲ ಇಲ್ಲ. ನಿಜವನ್ನ ಅರಿತ ಯೋಗಿಗೆ ಪ್ರಾರಬ್ಧ ಕರ್ಮ ಐತೇನಂದ್ರೆ ಅದು ಇಲ್ಲ. ನೋಡೋ ಅವಾಗ ಹಂಗೆ ಅನಿಸ್ತತಿ, ನೋಡೋ ಅವಾಗ ಅನಿಸ್ತತಿ, ಏನಪ್ಪ ಇವನು ಓಡಾಕತ್ತಾನಲ್ಲ ಅಂತೇಳಿ. ಆದರೆ ಅವನು ಕಾಲು ಓಡಿದ್ರು ಮನಸ್ಸಿನಾಗ ಏನು ಓಟಿಲ್ಲ. ಸಾಮಾನ್ಯನಿಗೆ ಕಾಲಿನ ಜೋಡಿ ಮನಸ್ಸು ಓಡ್ತತಿ, ಮನಸ್ಸು ಓಡಾಕತ್ತೈತೆ ಅದ್ರ ಜೋಡಿ ಕಾಲು ಓಡ್ತಾವು, ಮನಸ್ಸು ಓಡಾಕತ್ತೈತೆ ಅದ್ರ ಜೋಡಿ ಕೈ ಓಡ್ತಿರ್ತೈತಿ. ಆದರೆ ಯೋಗೀಶ್ವರ್ಗೆ ಮನಸ್ಸಿನೊಳಗೆ ಏನೂ ಇಲ್ಲ ಇಲ್ಲ, ಅಂತಃಕರಣದೊಳಗೆ ಏನೂ ಇಲ್ಲ ಇಲ್ಲ, ಬುದ್ಧಿ ಏನು ಲೆಕ್ಕ ಹಾಕಿಲ್ಲ ಅಲ್ಲಿ, ಸಮಭಾವ. ಅಂಥ ಯೋಗೀಶ್ವರ ಈ ಪ್ರಾರಬ್ಧ ಕರ್ಮದ ಬಂದಾಗ ಶರೀರ ಮಾಡ್ತಿರ್ತಾರಲ್ಲ, ಇದ್ರೊಳಗೆ ಭಾಗಿ ಇರೋದಿಲ್ಲ ಅವ. ಇನ್ನು ಐಚ್ಛಿಕ ಕರ್ಮಗಳನ್ನು ಹೆಂಗೆ ಮಾಡಕ್ಕೆ ಹೋಗ್ತಾನವ? ಇಚ್ಛಾ ಮಾಡಿ ಕರ್ಮ ಮಾಡಕ್ಕೆ ಹೆಂಗೆ ಹೋಗ್ತಾನ? ಹೋಗೋದಿಲ್ಲ, ಇಚ್ಛಾನ ಇರೋದಿಲ್ಲ ಅವನು.
ಇಚ್ಛಾನೇ ಇರೋದಿಲ್ಲ. ಐಚ್ಛಿಕ ಅನೈಚ್ಛಿಕ ಅಂತ, ಐಚ್ಛಿಕ ಇಂದ್ರಿಯಗಳು ಅನೈಚ್ಛಿಕ ಇಂದ್ರಿಯಗಳು. ಹಂಗೆ ಅಂತಃಕರಣದೊಳಗೂ ಇಚ್ಛೆ ಅನಿಚ್ಛೆ, ಇಚ್ಛಾದಿಂದ ಕೆಲವೊಂದಿಷ್ಟು ಕರ್ಮಗಳು ನಡೀತಾವೆ, ಅನಿಚ್ಛೆಯಿಂದ ಕೆಲವೊಂದಿಷ್ಟು ಕರ್ಮಗಳು ನಡೀತಾವೆ. ಇಚ್ಛಾನೇ ಇರೋದಿಲ್ಲ. ಕಣ್ಣು ಪಿಳಕಿಸ್ತತಿ, ಮೂಗು ಉಸಿರು ತೊಗೊಂತತಿ, ಇಚ್ಛಾ ಪಟ್ಟಿರೋದಿಲ್ಲ, ಆದರೆ ಸ್ವಾಭಾವಿಕ ಕ್ರಿಯೆ ಅದು ನಡೀತಿರ್ತೈತಿ. ಹಂಗೆ ಯೋಗೀಶ್ವರನಿಗೆ ಯಾವ ಇಚ್ಛಾನೂ ಇರೋದಿಲ್ಲ, ಆದರೆ ಕೆಲವೊಂದಿಷ್ಟು ನಡೀತಿರ್ತಾವೆ. ಅವನ ಸಾನ್ನಿಧ್ಯದಿಂದ ರೋಗ ರುಜಿಗಳ ಮಾಯಕ್ಕಾವು, ದೇಹಕ್ಕೆ ಬರ್ತಕ್ಕಂಥ ಕಾಯಿಲೆಗಳು ಹೊಕ್ಕಾವು, ದುಷ್ಟ ವಿಚಾರಗಳ ದುಶ್ಚಿಂತನೆಗಳು ದೂರಕ್ಕಾವು ಸಾನ್ನಿಧ್ಯದೊಳಗಿದ್ರೆ. ಅವನಿಗೆ ಯಾವ ಭಾವನೆ ಇಲ್ಲ, ಆದರೆ ಸಾನ್ನಿಧ್ಯದೊಳಗೆ ಹೆಂಗೆ ಸೂರ್ಯ ಇರ್ತಾನ, ಸೂರ್ಯನಿಗೆ ಯಾವ ಭಾವನೂ ಇಲ್ಲ. ಇವು ಬಿಸಿ ಮಾಡಬೇಕು, ಇವು ಕಾವು ಕೊಡಬೇಕು, ಈ ಹೂವು ಅರಳಿಸ್ಬೇಕು, ಈ ದುಂಬಿ ಹಾರುವಂಗೆ ಮಾಡಬೇಕು, ಈ ಹಕ್ಕಿ ಪಕ್ಷಿಗಳನ್ನು ಗೂಡಿನಿಂದ ಹೊರಗೆ ಬರುವಂಗೆ ಚಿಲಿಪಿಲಿ ಅನ್ನೋಂಗೆ ಮಾಡಬೇಕು ಅಂತ ಯಾವ ಇಚ್ಛೆ ಐತೆ ಅವಂಗೆ? ಯಾವ ಇಚ್ಛಾನೂ ಇಲ್ಲ. ನೀರು ಒಣಗಿಸಬೇಕು, ಆಕಾಶಕ್ಕೆ ಕೊಯ್ಬೇಕು ಅನ್ನೋದಿಲ್ಲ, ಯಾವ ಇಚ್ಛಾನೂ ಇಲ್ಲ ಅವಾಗ. ಇಚ್ಛಾ ಇಲ್ಲ ಅಂದ್ರೆ ಇವೆಲ್ಲ ನಡೆದಾವು, ಮತ್ತು ಅವನ ಸಾನ್ನಿಧ್ಯದೊಳಗೆ ನಡೆದಾವು, ಆದರೆ ಅವನಿಗೆ ಯಾವುದು ಇಚ್ಛಾನೂ ಇಲ್ಲ. ಹೆಂಗೆ ಯೋಗೀಶ್ವರ ಇರ್ತಾನೆ, ಅವನಿಗೆ ಯಾವ ಇಚ್ಛಾನೂ ಇರೋದಿಲ್ಲ, ಆದರೆ ಅವನ ಸಾನ್ನಿಧ್ಯದೊಳಗೆ ಎಲ್ಲ ನಡೀತಿರ್ತದೆ. ಅವನ ಸಾನ್ನಿಧ್ಯದೊಳಗೆ ಎಲ್ಲ ನಡೀತೈತಿ, ಇಂಥದ್ದು ನಡೀದಿಲ್ಲ ಅಂತಲ್ಲ, ಎಲ್ಲ ನಡೀತೈತಿ. ದುಷ್ಟರಿಗೆ ಶಿಕ್ಷೆ ಆಕತಿ, ಶಿಷ್ಟರ ರಕ್ಷಣೆ ಆಕತಿ. ಇಚ್ಛಾ ಇರೋದಿಲ್ಲ ಅವಾಗ, ಆದರೂ ನಡೀತೈತಿ ಇದೆಲ್ಲ. ಯಾಕಂದ್ರೆ ಅದು ಅಂತಃಕರಣದಾಗ ಅಂಥ ಶಕ್ತಿ ಉದಯ ಆಗಿರ್ತೈತಿ. ಅದಕ್ಕೆ ಮನಸ್ಸು ಏಕಾಗ್ರತೆ ಕರಗೊಂಡು ನಿಂದಿರ್ಬೇಕಂದ್ರೆ ಇಚ್ಛೆಗಳ ನಾಶ ಆಗಬೇಕು, ಇಚ್ಛೆಗಳು ಇಲ್ಲದಂಗೆ ಆಗಿರ್ಬೇಕು. ಹಂಗೆ ಯೋಗೀಶ್ವರ ಅಥವಾ ಜ್ಞಾನಿಗೆ ಇಚ್ಛೆಗಳು ಇಲ್ಲದಂಗೆ ಆಗಿರ್ತಾವೆ. ಇಚ್ಛಾ ಇಲ್ಲದಂಥ ಕರ್ಮಗಳು ಕರ್ಮಗಳಲ್ಲ. ಇಚ್ಛೆಯಿಂದ ಮಾಡತಕ್ಕಂಥ ಕರ್ಮಗಳಿಗೆ ಫಲ ಐತಿ. ಸೂರ್ಯನಿಗೆ ಮಳೆ ಸುರಿಸಬೇಕಂತಿಲ್ಲ, ಮೋಡ ತಯಾರು ಮಾಡ್ಬೇಕಂತಿಲ್ಲ, ನೀರು ಒಣಗಿಸ್ಬೇಕಂತಿಲ್ಲ. ಇಚ್ಛಾ ಇಲ್ಲ, ಆದರೂ ನಡೆದಾವ ಇವೆಲ್ಲ. ಅದಕ್ಕೆ ಯೋಗೀಶ್ವರ ಆದವ ಜಗತ್ತಿನ ಹೀನ ಕರ್ಮಗಳಲ್ಲಿ ಭಾಗ ಆಗಕ್ಕಂತ ಸಾಧ್ಯನೇ ಇಲ್ಲ. ಸತ್ಕರ್ಮಗಳು ನಡೆದಾವ ಅಂದರೂ ಸದ್ಯಕ್ಕೆ ಇನ್ನೊಬ್ಬರಿಗೆ ಅವನಿಂದ ಒಳ್ಳೇದಾಗೈತಿ, ಅದಾಗೈತಿ, ಇದಾಗೈತಿ ಅಂದರೂ ಸದ್ಯಕ್ಕೆ ಅದರಲ್ಲಿ ಅವಂಗ ಇಚ್ಛಾ ಅಂತ ಇಲ್ಲ.
ಅದು ಅವನಿಗೆ ಬಯಕೆ ಅಂತ ಇಲ್ಲ, ನಮಗೆ ಆಸೆ ಅಂತ ಇಲ್ಲ. ಆದ್ರೆ ಅವನ ಸಾನ್ನಿಧ್ಯದೊಳಗೆ ಎಲ್ಲ ನಡೀತಾವೆ. ಅದಕ್ಕೆ ಇವಂಗೆ ಸಾನ್ನಿಧ್ಯ ಕರ್ತೃತ್ವ ಭೋಕ್ತೃತ್ವ ಐತಿ, ಸನ್ನಿಧಾನ ಅಂತಾರೆ ಅದಕ್ಕೆ. ಅವನ ಸನ್ನಿಧಾನ ಕರ್ತೃತ್ವ ಭೋಕ್ತೃತ್ವ ಇವೆರಡೂ ನಡೀತಿರ್ತಾವೆ. ಆದ್ರೆ ಅವನ ಅದರೊಳಗೆ ಯಾವ್ದ್ರಾಗೂ ಭಾಗಿಯಾಗಿಲ್ಲ. ಹಸುವಾದಾಗ ಶರೀರ ಬೇಕಾದಾಗ ತಿಂತಾನೆ. ಶರೀರದ ಇಚ್ಛಾ, ಹಸುವು ತೃಷೆಗಳು ಶರೀರಕ್ಕೆ ಸ್ವಾಭಾವಿಕ. ಅವನು ಬಯಸಿ ತಿನ್ನಕ್ಕೆ ಹೋಗೋದಿಲ್ಲ ಯಾವುದನ್ನು. ನಾವು ಏನಂತೇವು, ಲೆಕ್ಕ ಹಾಕ್ತೇವೆ, ಇವತ್ತು ನಿನ್ನೆ ಅದನ್ನು ತಿಂದೀವಿ, ಇವತ್ತು ಏನು ತಿನ್ಬೇಕು, ಅದರೊಳಗೆ ಸುಖ ಹುಡುಕ್ತೇವೆ, ಅದರೊಳಗೆ ಬಯಕೆ ಇಟ್ಕೊತೇವೆ, ಅದರೊಳಗೆ ಆಸೆ ಐತಿ. ಅವಂಗೆ ಆಸೆ ಇರೋದಿಲ್ಲ. ನಮ್ಗೆ ಯಾವುದಿದ್ರೆ ಏನು, ಶರೀರಕ್ಕೆ ಏನು ಬೇಕಾದ ಸಿಕ್ಕರೆ ಸಾಕು, ಅದಕ್ಕೂ ಎಷ್ಟು ಬೇಕಷ್ಟ. ಇದ್ದು ಅದಿಲ್ಲ ಅಂತ ಮರುಗುವುದಿಲ್ಲ, ಐತಿ ಅಂತ ಸಿಕ್ಕೈತಿ ಅಂತ ಹಿಗ್ಗುವುದಿಲ್ಲ. ಹಿಗ್ಗು ಕುಗ್ಗುಗಳಿಲ್ಲ. ಅವನ ಭಾವದಲ್ಲಿ ಯಾವ ಬದಲಾವಣೆಯೂ ಆಗುವುದಿಲ್ಲ. ಶರೀರ ಆಗುಹೋಗುಗಳಿಂದ ಅವನ ಅಂತಃಕರಣದಲ್ಲಿ ಯಾವ ಬದಲಾವಣೆಯೂ ಆಗುವುದಿಲ್ಲ. ಹಂಗೆ ಜಗತ್ತಿನಲ್ಲಿ ಆಗುಹೋಗುಗಳಿಂದನೂ ಬದಲಾವಣೆ ಆಗುವುದಿಲ್ಲ. ಭಾವಾತೀತ ಸ್ಥಿತಿ ಒಳಗಿದ್ದವಾಗ ಜಗತ್ತಿನ ಎಲ್ಲ ಆಗುಹೋಗುಗಳು ಸ್ವಾಭಾವಿಕ, ಸಹಜ ಅವು. ಅದರೊಳಗೆ ನನ್ನಿಂದ ಏನು ಆಗುವಂಥದ್ದಲ್ಲ, ನನಗೇನು ಲಾಭ ಇಲ್ಲ, ಅದರಿಂದ ನಷ್ಟ ಇಲ್ಲ. ಹಿಂಗಾದರೂ ಸಹ್ಯ, ಹಂಗಾದರೂ ಸಹ್ಯ. ನಾವು ಚಲೋ ಕೆಟ್ಟ ಅಂತ ಎದಕ್ಕೆ ಅನ್ಕೊಂತೇವು, ಒಳ್ಳೇದು ಕೆಟ್ಟದ್ದು ಅಂತ ಎದಕ್ಕೆ ಅನ್ಕೊಂತೇವು? ನಮ್ಮಲ್ಲಿದ್ದಂಥ ಆಸೆ ಬುದ್ಧಿಯಿಂದ ಒಳ್ಳೆಯದು ಕೆಟ್ಟದ್ದು ಅನಿಸ್ತದೆ ನಮಗೆ. ನಮ್ಗೆ ಅಂತಃಕರಣದೊಳಗೆ ಆಸೆನೇ ಇಲ್ಲ, ಅವಾಗ ಒಳ್ಳೇದು ಇಲ್ಲ ಕೆಟ್ಟದ್ದು ಇಲ್ಲ. ಮಳೆ ಆದರೂ ಅಷ್ಟೇ, ಮಳೆ ಹೋದರೂ ಅಷ್ಟೇ. ಅವ ನಮಗೆ ಅದ ಮಳಿನ ಒಂದು ಚಲೋ ಅನಿಸ್ತತಿ, ಮತ್ತು ಅದ ಮಳಿನ ಒಂದು ಕೆಟ್ಟ ಅನಿಸ್ತತಿ. ಭೂಮಿ ಬೆಳೆದ್ರು ಅಷ್ಟೇ, ಬೆಳಿಲಿಲ್ಲ ಅಂದರೂ ಅಷ್ಟೇ. ಭೂಮಿ ಬಾಯಿ ಬಿರುತ್ತರು ಅಷ್ಟೇ, ಆಕಾಶದಿಂದ ಹೂ ಮಳಿ ಸುರಿದ್ರು ಅಷ್ಟೇ. ಯಾವ ವ್ಯತ್ಯಾಸನೂ ಇಲ್ಲ ಅವನಲ್ಲಿ. ಅವನು ಸಾಕ್ಷಿ ಸ್ವರೂಪ. ಅವನು ಸಾಕ್ಷಿ ಸನ್ನಿಧಾನದಲ್ಲಿ ಇವೆಲ್ಲ ನಡೆದ್ರೂ ಸದ್ಯಕ್ಕೆ ಅವನ ಅಂತಃಕರಣದೊಳಗೆ ಯಾವುದು ಬದಲಾವಣೆ ಇಲ್ಲ.
ಅಂತಃಕರಣನ ಉಳಿದಿರೋದಿಲ್ಲ ಅವನು. ಮನಬುದ್ಧ್ಯಾದಿಗಳು ಸಂಪೂರ್ಣ ಆತ್ಮಮಯ ಆಗಿರ್ತಾವೆ, ಅರುಮಯ ಆಗಿರ್ತಾವೆ, ಸಾಕ್ಷಿಮಯ ಆಗಿರ್ತಾವೆ, ಪರಮಾತ್ಮನ ಸ್ವರೂಪನ ಆಗಿರ್ತಾವೆ. ಅವು ಉಳಿದಿರೋದಿಲ್ಲ, ಬೇರೆಯಾಗಿ ಉಳಿದಿರೋದೇ ಇಲ್ಲ ಅವು. ಆ ಮನಸ್ಸು ಬುದ್ಧಿ ಅನ್ನೋದು ಉಳಿದಿರೋದಿಲ್ಲ. ಚಿತ್ತ ಸಂಪೂರ್ಣ ಆತ್ಮನನ್ನು ತುಂಬಿಕೊಂಡಿರ್ತದೆ. ನಮ್ಮ ಚಿತ್ತದೊಳಗೆ ನಿನ್ನಿದು ಮಣ್ಣಿದು ಹಿಂದಿಂದು ಎಲ್ಲ ತುಂಬಿಕೊಂಡಿರ್ತದೆ. ಅವನ ಚಿತ್ತದೊಳಗೆ ಏನಿರೋದಿಲ್ಲ, ಆತ್ಮನ ಅರುವ ಸಾಕ್ಷಿನ ಪರಮಾತ್ಮ ಸ್ವರೂಪನ. ಅವನಲ್ಲಿ ಅಹಂಕಾರ ಅಹಂಭಾವ ಉಳಿದಿರೋದಿಲ್ಲ, ನಾನು ನಂದು ಅನ್ನೋ ಭಾವ ಉಳಿದಿರೋದಿಲ್ಲ. ಅಹಂಕಾರ ಸಂಪೂರ್ಣ ಶರಣಾಗತನಾಗಿರ್ತತಿ. ಆತ್ಮನ ನಾನನ್ನೋ ಭಾವ ಸದಾ ಉಳಿದಿರ್ತತಿ. ಅಂಥ ಯೋಗೀಶ್ವರನಿಗೆ, ಅಂಥ ಜ್ಞಾನಿಗೆ ಅವನಿಗೆ ಯಾವ ಕರ್ಮದ ಇಚ್ಛಾ ಉಳಿದಿರೋದಿಲ್ಲ. ಅದಕ್ಕೆ ಅವನಿಂದ ಅವನು ಯಾವ ಕರ್ಮಗಳನ್ನು ಮಾಡಕ್ಕೆ ಹೋಗುವುದಿಲ್ಲ. ಅದಕ್ಕೆ ಅವನಿಗೆ ಕರ್ಮ ಇಲ್ಲ ಅಂತ ಹೇಳ್ತಾರೆ.
ಓಂ ಶಾಂತಿ ಶಾಂತಿ.